ಎಲ್ಲರಿಗೂ ನಮಸ್ಕಾರ. ಈಗ ನೀವು ನೋಡ್ತಿರುವಂಥ ಜಮೀನು ನಾಲ್ಕು ಎಕರೆ ಹದಿನಾರು ಕುಂಟೆ ಜನರಲ್ ಪ್ರಾಪರ್ಟಿ. ತುಂಬ ಚೆನ್ನಾಗಿರುವಂಥ ಪ್ರಾಪರ್ಟಿ ಇದು. ಈ ಪ್ರಾಪರ್ಟಿ ಲೊಕೇಶನ್ನು ಮಧುಗಿರಿ ಹಿಂದೂಪುರ ಮೈನ್ ರೋಡಿಂದ ಮೇನ್ ರೋಡ್ ಪಕ್ಕದಲ್ಲೇ ಇರುವಂಥ ಪ್ರಾಪರ್ಟಿ ಇದು. ಮೇನ್ ರೋಡ್ ಅಂದರೆ ಎರಡನೇ ಜಮೀನು, ಮೇನ್ ರೋಡ್ ಪಕ್ಕದಲ್ಲಿ ಬೇರೆಯವ್ರದ್ದಿದೆ, ಅದ್ರ ಪಕ್ಕದಲ್ಲೇ ಇರುವಂಥ ಜಮೀನಿದು. ತುಂಬ ಚೆನ್ನಾಗಿದೆ. ಇದು ವಿಲೇಜ್ಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ. ಈ ಜಮೀನಿನ ಆಕಾರ ಬಂದು ಎಲ್ ಶೇಪಲ್ಲಿದೆ. ಮತ್ತು ಈ ಜಮೀನು ಮಣ್ಣಿನ ಗುಣ ಬಂದು ರೆಡ್ ಸಾಯಿಲು. ಜ ನೋಡಿ, ಪಕ್ಕದಲ್ಲೇ ಅಡಿಕೆ ತೋಟ ಇದೆ. ಈ ಅಡಿಕೆ ತೋಟದ ಪಕ್ಕದಲ್ಲೇ ಈ ಜಮೀನಿಗೆ ಬರುವಂಥ ಮಣ್ಣು ರೋಡ್ ಇದೆ ಮೇನ್ ರೋಡಿಂದ. ಮತ್ತು ಹಾಗೆ ಆ ಕಡೆ ಒಂದು ವಿಲೇಜ್ ಪಕ್ಕದಲ್ಲಿ ಬರುವಂಥ ಮಣ್ಣು ರೋಡ್ ಒಂದಿದೆ. ಎರಡೂ ಕಡೆಯಿಂದ ರೋಡ್ ಇದೆ ಈ ಜಮೀನಿಗೆ. ರೋಡಿಗಂತೂ ತೊಂದರೆ ಇಲ್ಲ. ತುಂಬ ಚೆನ್ನಾಗಿದೆ, ಒಳ್ಳೆ ಲೊಕೇಶನಲ್ಲಿದೆ. ಈ ಜಮೀನು ಅಗ್ರಿಕಲ್ಚರ್ಗೆ ಮತ್ತು ಫಾರ್ಮ್ ಹೌಸ್ಗೆ ತುಂಬ ಚೆನ್ನಾಗಿರುವಂಥ ಪ್ರಾಪರ್ಟಿ ಇದು. ನೋಡ್ಬೋದು, ವಿಲೇಜ್ ಅಂತ ಹೇಳಿದ್ನಲ್ಲ, ಇದೇ ವಿಲೇಜ್ ಇಂದ ಬರುವ ಮಣ್ಣು ರೋಡ್ ಇದು. ಇಲ್ಲೆಲ್ಲ ಸೈಟ್ಗಳೆಲ್ಲ ಮಾಡಿದ್ದಾರೆ, ನೋಡ್ಬೋದು. ಈ ರೋಡ್, ಈ ಮಣ್ಣು ರೋಡ್ ಕಾಣ್ತಾ ಇದೆಯಲ್ಲ, ಈ ರೋಡಿಂದ ಈ ಡೌನಲ್ಲಿ ಕಾಣ್ತಿರೋ ಜಮೀನೇ ನಾಲ್ಕು ಎಕರೆ ಹದಿನಾರು ಕುಂಟೆ. ಈ ಜಮೀನಿನ ಪ್ರೈಸ್ ಬಂದು ಒಂದು ಎಕರೆಗೆ ಮೂವತ್ತೈದು ಲಕ್ಷ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ.